ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ 10ನೇ ತರಗತಿಯ 4ನೇ ಅಧ್ಯಾಯ ವರ್ಗ ಸಮೀಕರಣಗಳು, ಅದರ ಮೊದಲನೇ ಅಭ್ಯಾಸ 4.1. ವಿದ್ಯಾರ್ಥಿಗಳು, ಈ ವಿಡಿಯೋದಲ್ಲಿ ನಾನು ಏನಪ್ಪಾ ಅಂದ್ರೆ ಪ್ರತಿಯೊಂದು ಕ್ವಶನ್ ಅನ್ನ ಕ್ಲಿಯರ್ ಆಗಿ ವರ್ಗ ಸಮೀಕರಣ ಆಗಿದೆಯಲ್ಲ ಚೆಕ್ ಮಾಡ್ಬೇಕಾಗ್ತೈತಿ. ಪ್ರತಿಯೊಂದು ನಾನು ಕಾರಣ ಜೊತೆಗೆ ವಿವರಣೆ ಕೊಟ್ಟಿದ್ದೀನಿ. ಹಾಗಾಗಿ ನೀವು ವಿಡಿಯೋವನ್ನ ಎಲ್ಲಿ ಸ್ಕಿಪ್ ಮಾಡಲಾರ್ದೆ ಕೊನೆಯವರೆಗೂ ನೋಡಿದ್ದೆ ಆದ್ರೆ ಈ ಎಕ್ಸಸೈಸ್ ನಿಮ್ಗೆ ಖಂಡಿತವಾಗಿಯೂ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ, ಯಾವುದೇ ಡೌಟ್ ಇಲ್ಲದೆ. ಓಕೆ ವಿದ್ಯಾರ್ಥಿಗಳು, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ನಾವು ಈ ಅಭ್ಯಾಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಗೆ ಏನ್ ಗೊತ್ತಿರ್ಬೇಕು ಅಂದ್ರ ವರ್ಗ ಸಮೀಕರಣ ಯಾಕಂತೀವಿ ಅಂತ ಗೊತ್ತಿರಬೇಕು. ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣದ ಸಾಮಾನ್ಯ ರೂಪ ಬರ್ತೈತಪ್ಪ ಅಂದ್ರ ax² + bx + c = 0. ಈ ರೂಪದಲ್ಲಿ ಇರ್ತಕ್ಕಂಥ ಯಾವುದೇ ಸಮೀಕರಣವನ್ನ ನಾವು ಏನಂತ ಕರಿತೀವಪ್ಪ ಅಂದ್ರ ವರ್ಗ ಸಮೀಕರಣ ಅಂತ ಕರಿತೀವಿ. ಅಂದ್ರೆ ಯಾವುದೇ ಒಂದು ಸಮೀಕರಣವನ್ನು ಚೆಕ್ ಮಾಡಿ ಕೊಟ್ಟಾಗ ಅಲ್ಲಿ ಸಮೀಕರಣ ಗರಿಷ್ಠ ಘಾತಾಂಕ ಎಷ್ಟಿರ್ಬೇಕಪ್ಪ ಅಂದ್ರ 2 ಇರಬೇಕು. ಅಂತ ಸಮೀಕರಣಗಳನ್ನ ನಾವ್ ಏನಂತ ಕರಿತೀವಪ್ಪ ಅಂದ್ರ ವರ್ಗ ಸಮೀಕರಣ ಅಂತ ಕರಿತೀವಿ. ಉದಾಹರಣೆಗೆ ಹೇಳ್ಬೇಕಾಗಿತ್ತಪ್ಪ ಅಂದ್ರೆ ನೋಡ್ರಿ, ಈಗ 2x² + 3x + 4 = 0. ಮತ್ತೆ ಇಲ್ಲಿ ಕೆಲವೊಂದ್ ಸರಿ ಏನಾಗ್ತೈತಪ್ಪ ಅಂದ್ರ 3x² ಈ ನಡುವಿನ ಪದ ಇರಂಗಿಲ್ಲ, ಅಂದ್ರೆ ಬಿ 0 ಇರ್ತೈತಿ, ಒಮ್ಮೆ ಸ್ಥಿರಾಂಕ ಬರ್ತೈತಿ -7 = 0, ಈ ತರ ಇರ್ಬೋದು. ಕೆಲವೊಂದ್ ಸಾರಿ ಏನಾಗಿರ್ಬೋದಪ್ಪ ಅಂದ್ರ 5x² - 8x ಈ ತರ ಅಷ್ಟೇ ಇರಬಹುದು. ಹಂಗಾದ್ರ ಒಟ್ಟಾರೆಯಾಗಿ ನಮ್ಗೇನಪ್ಪಾ ಅಂದ್ರ ಬಿ ಸಿ ಎರಡರಾಗ ಒಂದಿದ್ರು ನಡಿತೈತಿ, ಅಥವಾ ಬರೀ ಇದು ಒಂದೇ ಇದ್ರೂ ಕೂಡ ನಡಿತೈತಿ ಎಕ್ಸ್ ಸ್ಕ್ವೇರ್. ಆದ್ರೆ ಏನಪ್ಪಾ ಅಂದ್ರ ಈ ಎಕ್ಸ್ ಸ್ಕ್ವೇರ್ ಪದ ಕಂಪಲ್ಸರಿ ಅದ್ರಾಗ ಇರ್ಲೇಬೇಕು. ಅಂದ್ರೆ ಎಕ್ಸ್ ನ ಘಾತಾಂಕ ಗರಿಷ್ಠ 2 ಇದ್ರೆ ಮಾತ್ರ ನಾವ್ ಏನಂತ ಕರಿತೀವಿ, ಅದನ್ನ ವರ್ಗ ಸಮೀಕರಣ ಅಂತ ಕರಿತೀವಿ ವಿದ್ಯಾರ್ಥಿಗಳೇ. ಇನ್ನು ನಾವೇನ್ ಮಾಡಿ ಬಿಡಿಸೋಣಪ್ಪ ಅಂದ್ರ ಅಭ್ಯಾಸದ ಒಂದೊಂದು ಪ್ರಶ್ನೆಗಳನ್ನ ಬಿಡಿಸ್ತಾ ಹೋಗೋಣ. ಆ ವಿದ್ಯಾರ್ಥಿಗಳೇ, ನಾವು ಇವಾಗ ಅಭ್ಯಾಸ ಮಾಡೋಣ ಅಭ್ಯಾಸ 4.1. ಇಲ್ಲಿ ಮುಖ್ಯ ಪ್ರಶ್ನೆ ಒಂದರಲ್ಲಿ ಏನದಪ್ಪ, ಈ ಕೆಳಗಿನವುಗಳ ವರ್ಗ ಸಮೀಕರಣಗಳೇ ಎಂಬುದನ್ನು ಪರೀಕ್ಷಿಸಿ. ವಿದ್ಯಾರ್ಥಿಗಳೇ, ಇವಾಗ ಮುಖ್ಯ ಪ್ರಶ್ನೆ 1, ಅದರಲ್ಲಿನ ಮೊದಲನೇ ಪ್ರಶ್ನೆ ಹೀಗಿದೆ. ಏನಪ್ಪಾ ಅಂದ್ರ ಕ್ವಶನ್ 1, x + 1 bracket square is equal to 2 ಗುಂಡ್ಲೆ x - 3. ನಾವು ಇವಾಗಲೇ ಅದನ್ನ ವರ್ಗ ಸಮೀಕರಣ ಆಗ್ತೈತೋ ಇಲ್ಲ ಅಂತ ಹೇಳಕ್ ಬರಂಗಿಲ್ಲ. ಹಾಗೆ ನಾವು ಮೊದ್ಲಿಗೆ ಏನ್ ಮಾಡ್ಬೇಕು ಅಂದ್ರ ಬ್ರೆಕೆಟ್ಗಳನ್ನ ಓಪನ್ ಮಾಡ್ಬೇಕು, ಅವಾಗ ನೋಡ್ಬೇಕು. ಎಕ್ಸ್ ಮೈನಸ್ 1 ಬ್ರೆಕೆಟ್ ಸ್ಕ್ವೇರ್ ಓಪನ್ ಮಾಡಿದಾಗ ಇದು ಯಾವ ರೂಪದಾಗ ಐತಪ್ಪ ಅಂದ್ರ ಒಂದು ಸೂತ್ರ ಬರ್ತೈತಿ, ನೀವು ಆಲ್ರೆಡಿ ಗೊತ್ತೈತಿ, a plus b bracket square. ಈ ತರ ಇದ್ರೆ ನೀವು ಹೆಂಗ್ ಬರ್ತೀರ ಅದನ್ನ ಎ ಸ್ಕ್ವೇರ್ ಪ್ಲಸ್ 2ab plus b square ಅಂತ ಬರಿತೀರಿ. ಅಂದ್ರೆ ಇಲ್ಲಿ ಎ ಜಾಗದಾಗ ಎಕ್ಸ್ ಐತಿ, ಬಿ ಜಾಗದಾಗ 1 ಐತಿ. ಅಂದ್ರೆ ಇದು ಮೊದಲನೇ ಸಂಖ್ಯೆಯ ವರ್ಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಇವೆರಡು ಗುಣಾಕಾರ ಮಾಡ್ಬೇಕಪ್ಪ ಅಂತ ಅಂದ್ರೆ ಡಬಲ್ ಬರಿಬೇಕಂದ್ರ 2 ಗುಂಡ್ಲೆ ಎ ಮತ್ತು ಬಿ ನ ಬೆಲೆ ಪ್ಲಸ್ 1 ಸ್ಕ್ವೇರ್. ಇನ್ ಮುಂದೆ ಬ್ರಾಕೆಟ್ ಓಪನ್ ಮಾಡ್ರಪ್ಪ, ಇದ ಎರಡು ಗುಂಡ್ಲೆ ಎಕ್ಸ್ ಅಂದ್ರೆ ಎರಡು ಎಕ್ಸ್, ಎರಡು ಮೂರ್ಲೆ ಆರು. ಇನ್ನು ನೋಡ್ರಪ್ಪ, ಇದು ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡು ಗುಂಡ್ಲೆ ಎಕ್ಸ್ ಎರಡು ಎಕ್ಸ್, ಎರಡು ಎಕ್ಸ್ ಒಂದ್ಲೆ ಎರಡು ಎಕ್ಸ್ ಬಂತು, ಪ್ಲಸ್ ಒಂದು ಸ್ಕ್ವೇರ್ ಬೆಲೆ ಒಂದೇ. ಇವೆರಡು ಆದರ್ಶ ರೂಪನಾಗ ಬರ್ಬೇಕಾಗಿತ್ತಂದ್ರೆ ಇವು ಎರಡು ತರನ ಎಡಬದಿಗೆ ತಂದ್ಬಿಡ್ರಿ. ಈ ಪ್ಲಸ್ ಎರಡು ಎಕ್ಸ್ ಏನಾಯ್ತು ಅಂದ್ರ ಮೈನಸ್ ಎರಡು ಎಕ್ಸ್ ಆಯ್ತು. ಮೈನಸ್ ಆರ್ ಈ ಕಡೆ ಬಂದಾಗ ಪ್ಲಸ್ ಆರ್ ಆಯ್ತು. ಇದು ಬಹಳ ಮುಖ್ಯ. ಇದು ಪ್ಲಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಹೋಗ್ಬಿಡ್ತಪ್ಪ, ಜೀರೋ ಆಗ್ಬಿಡ್ತದ. ಇನ್ನು ಉಳಿದಂಥವುಗಳನ್ನ ರೀಅರೇಂಜ್ ಮಾಡಿ ಬರೀರಿ. ಎಕ್ಸ್ ಸ್ಕ್ವೇರ್ ಒಂದೇ ಐತಿ, ಅದನ್ನೇನು ಮಾಡಕ್ ಬರಂಗಿಲ್ಲ. ಇಲ್ಲಿ ಸಂಖ್ಯೆಗಳು ಎರಡು ಅದ ನೋಡ್ರಿ, ಇದು ಪ್ಲಸ್ ಒಂದು ಪ್ಲಸ್ ಆರು ಎರಡು ಒಂದೇ ಚಿಹ್ನೆ ಅದಾವು. ಹಾಗಾಗಿ ಇದು ಎಷ್ಟು ಬತ್ತಪ್ಪ ಅಂದ್ರ ಪ್ಲಸ್ ಏಳು ಬತ್ತು, is equal to 0. ಇವಾಗ ನಾವ್ ಇದನ್ನ ಆದರ್ಶ ರೂಪದ ಜೊತೆಗೆ ಹೋಲಿಸಿದಾಗ ಈ ಫಾರ್ಮ್ನಾಗ ಐತಪ್ಪ, a x square plus b x plus c is equal to 0 ಈ ರೂಪದಲ್ಲಿ ಐತಿ. ಇಲ್ಲಿ ಎಕ್ಸ್ ಇಲ್ಲ ಅಂದ್ರೆ ಅದ ಬಿ ಮೇಲೆ 0 ಇರ್ತೈತಿ. There four ದತ್ತರಿಂದ ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ಬರೆದು ಬಿಡ್ರಿ ಇಲ್ಲಿ, ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮುಖ್ಯ ಪ್ರಶ್ನೆ ಎರಡರಲ್ಲಿನ ಎರಡನೇ ಪ್ರಶ್ನೆ. ಇದು ವರ್ಗ ಸಮೀಕರಣ ಆಗಿದೆ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ನಾನು ಆಗ್ಲೇ ಹೇಳಿದಾಗ ನೀವೇನ್ ಮಾಡ್ಕೋರಿಪ್ಪ, ಫಸ್ಟ್ ಬ್ರಾಕೆಟ್ ಅನ್ನು ಓಪನ್ ಮಾಡ್ರಿ, ಇದನ್ನ ಬರೀರಿ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು ಎಕ್ಸ್ ಮೈನಸ್ ಎರಡರಿಂದ ಎರಡು ಗುಣಿಸ್ಬೇಕು. ಮೈನಸ್ ಎರಡು ಗುಂಡ್ಲೆ ಪ್ಲಸ್ ಮೂರು ಅಂದ್ರೆ ಎರಡು ಮೂರ್ಲೆ ಆರು, ಮೈನಸ್ ಆರು ಆಯ್ತು. ಇನ್ನು ಮೈನಸ್ ಗುಂಡ್ಲೆ ಮೈನಸ್ ನಿಮ್ಗೆ ಗೊತ್ತೈತಿ, ಮೈನಸ್ ಮೈನಸ್ ಏನಾಗ್ತದೆ ಗುಣಾಕಾರ ಮಾಡ್ರ ಪ್ಲಸ್ ಆಯ್ತು. ಎರಡು ಗುಂಡ್ಲೆ ಎಕ್ಸ್ ಅಂದ್ರೆ ಎರಡು ಎಕ್ಸ್. ಇವಾಗ ಎಲ್ಲಾ ಪದಗಳನ್ನ ಒಂದ್ ಸೈಡ್ ತಗೊಂಡ್ಬಿಡ್ರಿ. ಎಕ್ಸ್ ಸ್ಕ್ವೇರ್ ಇಲ್ಲೇ ಇರ್ಲಿ, ಎಕ್ಸ್ ಸ್ಕ್ವೇರ್ ಇದು ಮೈನಸ್ ಎರಡು ಎಕ್ಸ್, ಇಲ್ಲಿರ್ತಕ್ಕಂಥ ಪ್ಲಸ್ ಎರಡು ಎಕ್ಸ್ ಅನ್ನ ಎಡಕ್ಕೆ ತಂದಾಗ ಏನಾಗ್ತೈತಪ್ಪ ಅಂದ್ರೆ ಅದು ಕೂಡ ಮೈನಸ್ ಎರಡು ಎಕ್ಸ್ ಆಯ್ತು. ಈ ಮೈನಸ್ ಆರನ್ನು ನೀವು ಏನ್ ಮಾಡ್ರಿ, ಎಡಬದಿಗೆ ತೊಗೊಂಬರ್ರಿ, ಪ್ಲಸ್ ಆರ್ ಆಯ್ತು. ಈಗ ಇವೆರಡೂ ಪದಗಳನ್ನ ನಾನು ಎಡಕ್ಕೆ ತಂದಾಗ ಇಲ್ಲಿ ಏನೂ ಉಳಿಲಿಲ್ಲ, ಏನೂ ಇಲ್ಲ ಅಂದ್ರೆ ಜೀರೋ ಉಳಿತು. ಹಾಗೆ ಬರೀರಿಪ್ಪ, there four X square ಈ ಮೈನಸ್ ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಎರಡು ಅದ ನೋಡ್ರಿ. ಹಾಗಾಗಿ ಇದು ಎಷ್ಟಾಯ್ತು, ಮೈನಸ್ ನಾಲ್ಕು ಎಕ್ಸ್. ಇಲ್ಲಿ ಕೆಲವೊಬ್ರು ಕನ್ಫ್ಯೂಸ್ ಆಗಿ ಪ್ಲಸ್ ನಾಲ್ಕು ಎಕ್ಸ್ ಬರ್ತಾರ, ಅದು ತಪ್ಪು, ನಾವು ಗುಣಾಕಾರ ಮಾಡಿಲ್ಲ. ಇವಾಗ ಸಜಾತಿ ಪದಗಳದಾವ ಕೂಡಿಸಿವಿ ನಾವು, ಎರಡು ಒಂದೇ ಚಿಹ್ನೆ ಹೊಂದಿರೋದ್ರಿಂದ. ಇನ್ನು ಇದು ಪ್ಲಸ್ ಆರು. ಈಗ ಇದು ಯಾವ ರೂಪನಾಗ ಐತಿ ಚೆಕ್ ಮಾಡ್ರಿ, ಆದರ್ಶ ರೂಪ, ವರ್ಗ ಸಮೀಕರಣ ಆದರ್ಶ ರೂಪನಾಗ ಐತೆ ಇಲ್ಲೋ. There four ಇದು a x square plus b x plus c is equal to 0 ರೂಪದಲ್ಲಿದೆ. ಹಾಗಾಗಿ ಏನಾಯ್ತಪ್ಪ, there four ನಾವೇನ್ ಮಾಡ್ತೀವಿ, ಈ ಕೊಟ್ಟಂತ ದತ್ತ ಸಮೀಕರಣ ಏನಾಗಿತ್ತಪ್ಪ ಅಂದ್ರ ವರ್ಗ ಸಮೀಕರಣವಾಗಿದೆ ಅಂತ ಬರಿಬೇಕು. There four ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ವಿದ್ಯಾರ್ಥಿಗಳೇ, ಈ ತರ ನಿಮಗ ಒಂದು ಮಾರ್ಕ್ಸ್ನ ಕೇಳಿರ್ತಾರೆ, ನೀವು ನೇರವಾಗಿ ಬರೆಯೋದಿರ್ತೈತಿ. ಇದು ನೀವು ಎಲ್ಲೋ ಎಕ್ಸಾಮ್ದಾಗ ಕೇಳಿದಾಗ ರಫ್ ಆಗಿ ಕ್ಯಾಲ್ಕುಲೇಷನ್ ಮಾಡಿ ದತ್ ವರ್ಗ ಸಮೀಕರಣ ಆಗೈತಿ ಇಲ್ಲೋ ಅಷ್ಟೇ ಬರೆಯೋದಿರ್ತೈತಿ. ವಿದ್ಯಾರ್ಥಿಗಳು, ಇವಾಗ ಬಿಡಿಸೋಣ ಮೂರನೇ ಪ್ರಶ್ನೆ. ಇಲ್ಲಿ ಎಡಬದಿಯಲ್ಲಿ ಎರಡು ಬ್ರೆಕೆಟ್ ಅದಾವು, ಬಲಬದಿಯಲ್ಲಿ ಎರಡು ಬ್ರೆಕೆಟ್ ಅದಾವು. ನಾವು ಮೊದಲಿಗೆ ಏನ್ ಮಾಡ್ಕೋಬೇಕಪ್ಪ ಅಂದ್ರ ಬ್ರೆಕೆಟ್ಸ್ ಅನ್ನ ಓಪನ್ ಮಾಡ್ಬೇಕು. ನಿಮ್ಗೆ ಆಲ್ರೆಡಿ ಗೊತ್ತದಪ್ಪ ಗುಣಾಕಾರ ಮಾಡೋದು, ಬ್ರೆಕೆಟ್ಸ್ ಗುಣಾಕಾರ ಮಾಡೋದು. ಈ ಎಕ್ಸ್ ದಿಂದ ಈ ಎರಡಕ್ಕೂ ಈ ಬ್ರೆಕೆಟ್ ಪೂರ್ಣ ಬ್ರೆಕೆಟ್ ಗುಣಿಸ್ಬೇಕು. ಎಕ್ಸ್ ಒಂದು ಸಂಕ್ಷಿಪ್ತವಾಗಿ ಹೇಳ್ ನೋಡ್ರಿ ನಿಮಗೆ ಎಕ್ಸ್ಟ್ರಾ ಸ್ಟೆಪ್ಸ್ ತೊಗೊಂಡ x into bracket x plus 1. ಈ ಮೈನಸ್ ಟೂಲಿ ಒಮ್ಮೆ ಇವೆರಡು ಗುಣಿಸ್ರಿ, minus 2 into bracket x plus 1. ಇನ್ನು ಬಲಬದಿಯಲ್ಲಿ ಕೂಡ ಅದೇ ತರ ನೀವು ಓಪನ್ ಮಾಡಬೇಕು. ಈ ಎಕ್ಸ್ ಲೆ ಇವೆರಡು ಗುಣಿಸ್ಬೇಕಂದ್ರೆ x into bracket x plus 3. ಇನ್ನು ಮೈನಸ್ ಒಂದರಲ್ಲೇ ಗುಣಿಸ್ಬೇಕಾಗೈತಿ, ಮೈನಸ್ ಒಂದು ಗುಂಡ್ಲೆ ಎಕ್ಸ್ ಪ್ಲಸ್ 3. ಇನ್ನು ಗುಣಿಸ್ರಪ್ಪ, x into x x square, x into plus 1 plus ಒಂದು ಎಕ್ಸ್. ಇನ್ನು ಮೈನಸ್ ಎರಡರಲ್ಲಿ ಗುಣಿಸ್ರಿ, ಮೈನಸ್ ಎರಡು ಗುಂಡ್ಲೆ ಎಕ್ಸ್ ಅಂದ್ರೆ ಮೈನಸ್ ಎರಡು ಎಕ್ಸ್. ಈ ಮೈನಸ್ ಈ ಪ್ಲಸ್ ಮೈನಸ್ ಆಯ್ತು, ಎರಡು ಒಂದ್ಲೆ ಎರಡು. ಇನ್ನು ಇಲ್ಲಿ ಕೂಡ ಎಕ್ಸ್ ಗುಂಡ್ಲೆ ಎಕ್ಸ್ ಎಕ್ಸ್ ಸ್ಕ್ವೇರ್ ಆಯ್ತು, ಪ್ಲಸ್ ಎಕ್ಸ್ ಗುಂಡ್ಲೆ ಮೂರು ಅಂದ್ರ ಮೂರು ಎಕ್ಸ್, ಮೈನಸ್ ಒಂದು ಗುಂಡ್ಲೆ ಎಕ್ಸ್ ಅಂದ್ರ ಮೈನಸ್ ಒಂದು ಎಕ್ಸ್, ಮೈನಸ್ ಪ್ಲಸ್ ಮೈನಸ್ ಆಯ್ತು, ಒಂದು ಮೂರ್ಲೆ ಮೂರು. ವಿದ್ಯಾರ್ಥಿಗಳೇ, ಇನ್ನ ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಹಾಗೆ ಬರೀರಿ. ಇನ್ನು ಎಡಗಡೆ ಇರ್ತಕ್ಕಂಥ ಪ್ಲಸ್ ಎಕ್ಸ್ ಸ್ಕ್ವೇರ್ ಅನ್ನ ಬಲಗಡೆ ಇರ್ತಕ್ಕಂಥ ಪ್ಲಸ್ ಎಕ್ಸ್ ಸ್ಕ್ವೇರ್ ಅನ್ನ ಎಡಕ್ಕೆ ತಂದಾಗ ಏನಾಯ್ತು ಅಂದ್ರೆ ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ ಆಯ್ತು. ನೀವು ಬೇಕಂದ್ರೆ ಇಲ್ಲಿದೆಲ್ಲ ಕ್ಯಾನ್ಸಲ್ ಮಾಡಬಹುದಾಗಿತ್ತು. ಪ್ಲಸ್ ಒಂದು ಎಕ್ಸ್ ಒಳಗೆ ಮೈನಸ್ ಎರಡು ಎಕ್ಸ್ ಕಳೆದ್ರ ಉಳಿದಿದ್ದು ಮೈನಸ್ ಒಂದು ಎಕ್ಸ್. ಆಮೇಲೆ ಇಲ್ಲಿ ಎರಡು ಎಕ್ಸ್ ಅದ ನೋಡ್ರಿ, ಈ ಮೂರ್ ಎಕ್ಸ್ನಾಗ ಒಂದ್ ಎಕ್ಸ್ ಕಳೀರಿ, ಎಷ್ಟು ಉಳಿತು? ಎರಡು ಎಕ್ಸ್ ಉಳಿತು. ಮೂರ್ ದೊಡ್ಡದೈತಿ, ಅದ್ರ ಚಿಹ್ನೆ ಪ್ಲಸ್ ಐತಿ, ಪ್ಲಸ್ ಎರಡು ಎಕ್ಸ್ ಉಳಿದಿರ್ತೈತಿ. ನಾನು ಅದನ್ನ ಏನ್ ಮಾಡ್ತಪ್ಪ ಅಂದ್ರೆ ಎಡಕ್ಕೆ ತಂದ್ಬಿಡ್ತನು. ಅವಾಗ ಅದೇನಾಗ್ತದಪ್ಪ ಅಂದ್ರೆ ಮೈನಸ್ ಎರಡು ಎಕ್ಸ್ ಆಗ್ಬಿಡ್ತು. ಇನ್ನು ಇಲ್ಲಿ ಸಂಖ್ಯೆ ಮೈನಸ್ ಎರಡು ಅದಪ್ಪ, ಬರೀರಿ ಮೈನಸ್ ಎರಡು. ಇನ್ನು ಇಲ್ಲಿರ್ತಕ್ಕಂಥ ಈ ಮೂರು ಪದಗಳನ್ನ ತಂದನ ಎಡಕ್ಕ. ಇನ್ನು ಮೈನಸ್ ಮೂರನ್ನ ಎಡಕ್ಕೆ ಬಂದಾಗ ಏನಪ್ಪ ಅಂದ್ರೆ ಅದ ಪ್ಲಸ್ ಮೂರ್ ಆಯ್ತು. ಇಲ್ಲಿ ಎಲ್ಲಾ ಪದಗಳು ತಂದಂಗ ಆಯ್ತು ನಾನು. ಇಲ್ಲಿ ಏನ್ ಉಳಿತಪ್ಪ ಅಂದ್ರೆ ಇವಾಗ 0 ಉಳಿತು. ಇನ್ ನೆಕ್ಸ್ಟ್ ಈ ಪ್ಲಸ್ ಒಂದು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ ಹೋಗ್ಬಿಡ್ತು. ಮೈನಸ್ ಒಂದು ಎಕ್ಸ್ ಮೈನಸ್ ಎರಡು ಎಕ್ಸ್ ಎಷ್ಟಾಯ್ತಪ್ಪ ಅಂದ್ರೆ ಇದ ಮೈನಸ್ ಮೂರು ಎಕ್ಸ್ ಆಗ್ಬಿಡ್ತು. ಈ ಮೈನಸ್ ಎರಡು ಪ್ಲಸ್ ಮೂರು ನೋಡ್ರಿ, ಮೂರು ದೊಡ್ಡ ಮೂರು ಚಿಹ್ನೆ ಪ್ಲಸ್ ಬರ್ತಿದ್ರ, ಮೂರಾಗ ಎರಡು ಕಳಿತೀರಿ ನೀವು, ಒಂದು ಉಳಿತು, is equal to 0. ವಿದ್ಯಾರ್ಥಿಗಳೇ, ಇವಾಗ ನಾನು ಈ ಸಮೀಕರಣದ ಸಮೀಕರಣದಲ್ಲಿನ ಬೀಜೋಕ್ತಿಯ ಗರಿಷ್ಠ ಘಾತಾಂಕ ಎಷ್ಟಪ್ಪ ಅಂದ್ರೆ ಎಕ್ಸ್ದು ಒಂದ್ ಐತಿ. ಹಾಗಾಗಿ ಇದೇನಾಗಂಗಿಲ್ಲಪ್ಪ. There four ಇದು a x square plus b x plus c is equal to 0 ರೂಪದಲ್ಲಿ ಇಲ್ಲ.
ಹಾಗೆ ನಾವೇನ್ ಮಾಡ್ತೀವಪ್ಪ, ದೇರ್ಫೋರ್ ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿಲ್ಲ ಅಂತ ಬರ್ತೀವಿ. ಈಗ ವರ್ಗ ಸಮೀಕರಣವಾಗಿಲ್ಲ. ನೋಡ್ರಪ್ಪ, ಇಲ್ಲೇ ನೋಡಿ ನಾನು ನಿಮ್ಗೆ ನಿರ್ದಿಷ್ಟವಾಗಿ ಗುರುತಿಸಕ್ ಆಗ್ತಿದಿಲ್ಲ ವಿದ್ಯಾರ್ಥಿಗಳು. ಇವಾಗ ಬಿಡ್ಸೋಣ ನಾವು ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಏನಪ್ಪಾ, ಮೇಲೆ ಹ್ಯಾಗ್ ಗುಣಾಕಾರ ಮಾಡಿದ್ವಿ, ಈಗೂ ಅದೇ ತರಾನೇ ಗುಣಾಕಾರ ಮಾಡ್ಬೇಕಾಗಿದೆ. ಇವಾಗ ನೋಡಿ ಹೇಳಕ್ ಬರಂಗಿಲ್ಲ ಗರಿಷ್ಠ ಘಾತಾಂಕವನ್ನ, ಯಾಕಪ್ಪ ಅಂದ್ರೆ ಈ ಗರಿಷ್ಠ ಘಾತಾಂಕ ಬೇರೆ ಬೇರೆ ಇರ್ಬೋದು ಬೀಜಾಕ್ಷರದ್ದು. ಗುಣಾಕಾರ ಮಾಡ ಏನಾಗ್ತಪ್ಪ, ಅವಾಗ ಮತ್ತೆ ಚೇಂಜ್ ಆಗ್ತಾವ. ಈ ಎಕ್ಸ್ ದಿಂದ ಎರಡಕ್ಕೂ ಗುಣಿಸ್ಬೇಕು. ನಾನು ನೇರವಾಗಿ ಗುಣಿಸ್ತೀನಿ ನೋಡ್ರಿ ಒಂದು ಸ್ಟೆಪ್ ಅನ್ನ. ಎಕ್ಸ್ ಗುಂಡ್ಲೆ ಎರಡು ಎಕ್ಸ್ ಅಂದ್ರ ಎರಡು ಎಕ್ಸ್ ಸ್ಕ್ವೇರ್ ಆಯ್ತು. ಎಕ್ಸ್ ಗುಂಡ್ಲೆ ಒಂದ್ ಅಂದ್ರ ಒಂದು ಎಕ್ಸ್ ಆಯ್ತಪ್ಪ. ಅದು ಎಕ್ಸ್ ಇಲ್ಲೇ ಗುಣಿಸಿದೀವಿ ಎರಡಕ್ಕೂ. ಇನ್ನು ಮೈನಸ್ ಮೂರಲ್ಲೇ ಗುಣಿಸ್ರಿ, ಮೈನಸ್ ಮೂರು ಗುಂಡ್ಲೆ ಎರಡು ಎಕ್ಸ್ ಅಂದ್ರ ಮೂರ್ ಎರಡ್ಲೆ ಆರು ಎಕ್ಸ್. ಒಂದು ನೋಡ್ರಿ ಇಲ್ಲಿ ನೆಗೆಟಿವ್ ಇಲ್ಲೇ ಗುಣಿಸಾಕತ್ರಿ, ಚಿಹ್ನೆ ಚೇಂಜ್ ಆಯ್ತು, ಬಹಳಷ್ಟು ಕೇರ್ಫುಲ್ ಆಗಿ ಮಾಡ್ರಿ. ಮೈನಸ್ ಇದು ಪ್ಲಸ್ ಮೈನಸ್ ಆಯ್ತು, ಮೂರು ಒಂದ್ಲೆ ಮೂರು. ಇನ್ನ ಬಲಬದಿ ಬ್ರೆಕೆಟ್ ಓಪನ್ ಮಾಡ್ರಿಪ್ಪ. ಎಕ್ಸ್ ಗುಂಡ್ಲೆ ಎಕ್ಸ್ ಏನಾಯ್ತಪ್ಪ ಅಂದ್ರ ಎಕ್ಸ್ ಸ್ಕ್ವೇರ್, ಎಕ್ಸ್ ಗುಂಡ್ಲೆ ಐದ್ ಅಂದ್ರ ಐದು ಎಕ್ಸ್ ಆಯ್ತಪ್ಪ. ಇನ್ನ ಈ ಬಲಬದಿಲಿ ಇರ್ತಕ್ಕಂಥ ಎರಡು ಪದವನ್ನು ಕೂಡ ಎಡಕ್ಕೆ ತಂದ್ಬಿಡ್ರಿ. ಇಲ್ಲಿ ಆಲ್ರೆಡಿ ಏನಪ್ಪ ಅಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಐತಿ. ಇನ್ನ ಈ ಪ್ಲಸ್ ಒಂದ್ ಎಕ್ಸ್ ಸ್ಕ್ವೇರ್ ಬಂದ ಈ ಕಡೆ ಏನಾಗ್ಬಿಡ್ತಪ್ಪ ಅಂದ್ರ ಮೈನಸ್ ಎಕ್ಸ್ ಸ್ಕ್ವೇರ್. ಇನ್ನು ಇವು ಎರಡು ಸಜಾತಿ ಪದಗಳದಪ್ಪ, ಒಂದು ಎಕ್ಸ್ ಮೈನಸ್ ಆರು ಎಕ್ಸ್. ನಾನು ಇವಾಗ ಅಪೋಸಿಟ್ ಚಿಹ್ನೆಯನ್ನು ಹೊಂದಿರೋದ್ರಿಂದ ಕಳಿಬೇಕಾಗ್ತೈತಿ. ಮೈನಸ್ ದೊಡ್ಡದೈತಿ, ಇಲ್ಲಿ ಮೈನಸ್ ಸಂಖ್ಯೆ ಆರ್ ಐತಿ, ಆರಾಗ ಒಂದ್ ಕಳಿತೀನೋ ಐದು ಉಳಿತು, ಐದು ಎಕ್ಸ್ ಉಳಿತು. ಇನ್ನು ಈ ಪ್ಲಸ್ ಐದು ಎಕ್ಸ್ ಈ ಕಡೆ ಬಂದಾಗ ಏನಾಗ್ತದಪ್ಪ ಅಂದ್ರ ಇದು ಮೈನಸ್ ಐದು ಎಕ್ಸ್ ಆಗ್ಬಿಡ್ತಪ್ಪ. ಇನ್ನು ಇಲ್ಲಿ ಉಳಿದಂತ ಸಂಖ್ಯೆ ಮೈನಸ್ ಮೂರು ಈಕ್ವಲ್ ಟು 0. ನಾನು ಈ ತರ ಎಡ ಮತ್ತು ಬಲ ಬದಿ ಒಳಗೆ ತರುವಾಗ ಏನ್ ಮಾಡ್ತನಪ್ಪ ಅಂದ್ರ ಎಕ್ಸ್ ಸ್ಕ್ವೇರ್ಗಳ ಒಂದು ಗುಂಪು ಮಾಡ್ತನು, ಎಕ್ಸ್ಗಳ ಒಂದು ಗುಂಪು ಮಾಡ್ತನು, ಮತ್ತ ಸ್ಥಿರಾಂಕಗಳ ಒಂದು ಗುಂಪು ಮಾಡ್ತನಪ್ಪ. ಹಾಗಾಗಿ ಇದನ್ನು ಕೂಡ ನೀವು ಕೇರ್ಫುಲ್ ಆಗಿ ನೋಡ್ರಿ, ನಿಮ್ಗೆ ಈಸಿ ಆಗ್ತೈತಿ ಸಂಕ್ಷೇಪಿಸಾಕ. ಎರಡು ಎಕ್ಸ್ ಸ್ಕ್ವೇರ್ ಒಳಗೆ ಒಂದು ಎಕ್ಸ್ ಕಳಿತ ನಾನೀಗ ಅಪೋಸಿಟ್ ಅದಾವ, ಒಂದು ಎಕ್ಸ್ ಸ್ಕ್ವೇರ್ ಉಳಿತಿ ಇಲ್ಲಿ. ಇನ್ನು ಎರಡು ಮೈನಸ್ ಅದ ನೋಡ್ರಪ್ಪ, ಹಾಗಾಗಿ ನಾ ಎರಡು ಒಂದೇ ಚಿಹ್ನೆ ಇದ್ರ ಕೂಡಿಸ್ಬಿಡ್ತು, ಅದೇ ಚಿಹ್ನೆಯನ್ನ ಬರೀತೀನಿ. ಮೈನಸ್ ಹತ್ತು ಎಕ್ಸ್ ಆಗ್ಬಿಡ್ತು, ಇಲ್ಲಿ ಮೈನಸ್ ಮೂರು ಈಕ್ವಲ್ ಟು 0. ಇವಾಗ ನೋಡ್ರಪ್ಪ, ಇದು ದೇರ್ಫೋರ್ ಇದು ಈ ನಮ್ಮ ಆದರ್ಶ ರೂಪಕ್ಕೆ ಹೋಲಿಕೆ ಮಾಡೋಣ. A x square plus b x plus c ನಮ್ದು ವರ್ಗ ಸಮೀಕರಣದ ಆದರ್ಶ ರೂಪ. ಈ ರೂಪನಾಗ ಅದಾವಪ್ಪ, ಇದು ಈಕ್ವಲ್ ಟು 0 ರೂಪದಲ್ಲಿವೆ. ಆದರ್ಶ ರೂಪಕ್ಕೆ ತಂದಾಗ ಇವು ಈ ಸಮೀಕರಣದ ರೂಪನಾಗ ಅದಾವ. ಹಾಗಾಗಿ ನಾವೇನ್ ಮಾಡ್ತೀವಿ, ಈ ಕೊಟ್ಟಂತ ಸಮೀಕರಣ ಇದೈತಿ ನೋಡ್ರಿ ಮ್ಯಾಲಿಂದ, ಇದು ಆ ವರ್ಗ ಸಮೀಕರಣವಾಗಿದೆ ಅಂತ ಬರಿತೀವಿ. ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ.
ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಐದನೇ ಪ್ರಶ್ನೆ. ಇದು ವರ್ಗ ಸಮೀಕರಣ ಇದೆ ಇಲ್ಲ ಅಂತ ಚೆಕ್ ಮಾಡಬೇಕು. ಇಲ್ಲಿ ಎರಡು ಬ್ರೆಕೆಟ್ಸ್ ಅದಾವಪ್ಪ, ಓಪನ್ ಮಾಡ್ರಿ. ಫಸ್ಟ್ ಎರಡು ಎಕ್ಸ್ ನಿಂದ ಈ ಎರಡಕ್ಕೂ ಗುಣಿಸ್ಬೇಕು. ಎರಡು ಎಕ್ಸ್ ಗುಂಡ್ಲಿ ಎಕ್ಸ್ ಅಂದ್ರೆ ಎರಡು ಎಕ್ಸ್ ಸ್ಕ್ವೇರ್ ಆಯ್ತು. ಇದು ಪ್ಲಸ್ ಐದು ಮೈನಸ್ ಅಂದ್ರೆ ಮೈನಸ್ ಆಯ್ತಪ್ಪ. ಎರಡು ಮೂರ್ಲೆ ಆರು ಎಕ್ಸ್. ಎರಡು ಎಕ್ಸ್ ರಿಂದ ಇವೆರಡಕ್ಕೂ ಗುಣಿಸಿದೆ. ಇವಾಗ ಮೈನಸ್ ಒಂದರಿಂದ ಗುಣಿಸೋಣ. ಮೈನಸ್ ಒಂದರಿಂದ ಗುಣಿಸಿದಾಗ ಇವೆರಡು ಅವೇ ಬರ್ತಾವು. ಆದ್ರೆ ಮೈನಸ್ ಗುಣಿಸಿದಾಗ ಏನಾತಪ್ಪ? ಚಿಹ್ನೆ ಅಪೋಸಿಟ್ ಆತಾವ. ಮೈನಸ್ ಪ್ಲಸ್ ಮೈನಸ್ ಆಯ್ತು. ಒಂದು ಗುಂಡ್ಲೆ ಎಕ್ಸ್ ಅಂದ್ರೆ ಒಂದು ಎಕ್ಸ್, ಮೈನಸ್ ಮೈನಸ್ ಪ್ಲಸ್ ಆಯ್ತು. ಮೂರು, ಒಂದು ಮೂರ್ಲೆ ಮೂರು. ಇನ್ನು ಇಲ್ಲಿ ಎಕ್ಸ್ ಇಲ್ಲಿ ಗುಣಿಸ್ಬೇಕು ನೀವು ಎರಡಕ್ಕೂ. X into x x square ಆಯ್ತು. ಎಕ್ಸ್ ಇಂಟು ಮೈನಸ್ ಒಂದ್ ಅಂದ್ರೆ ಮೈನಸ್ ಒಂದು ಎಕ್ಸ್. ಇನ್ನು ಪ್ಲಸ್ ಐದರಲ್ಲಿ ಇವೆರಡು ಗುಣಿಸ್ರಿ. ಐದು ಗುಂಡ್ಲೆ ಎಕ್ಸ್ ಅಂದ್ರ ಐದು x, plus into minus minus, ಐದು ಒಂದ್ಲೆ ಐದು. ಓಕೆ ವಿದ್ಯಾರ್ಥಿಗಳೇ, ನಾನು ಇವಾಗ ಬ್ರೆಕೆಟ್ ಅನ್ನ ಓಪನ್ ಮಾಡಿದೆ, ಬ್ರೆಕೆಟ್ ಅನ್ನ ಗುಣಿಸಿದೆ. ಇನ್ನು ಸಜಾತಿ ಪದಗಳನ್ನೆಲ್ಲ ಒಂದ್ ಕಡೆ ತಗೋರಿ. ಇಲ್ಲಿ ಒಂದ್ ಸ್ಟೆಪ್ ಹೆಚ್ಚಿಗೆ ತಗೊಳ್ಳೋಣ. ಎರಡು ಎಕ್ಸ್ ಸ್ಕ್ವೇರ್, ಇವೆರಡು ಸಜಾತಿ ಪದ ಅದಾವ. ಮೈನಸ್ ಆರು ಎಕ್ಸ್ ಮೈನಸ್ ಒಂದು ಎಕ್ಸ್ ಏನಾಯ್ತಪ್ಪ ಅಂದ್ರ ಮೈನಸ್ ಏಳು ಎಕ್ಸ್. ಎರಡು ಒಂದೇ ಚಿಹ್ನೆ ಇರುವುದರಿಂದ ಕೂಡಿಸಿದೆ ನಾನು ಇವಾಗ. ಇದು ಪ್ಲಸ್ ಮೂರು, ಇಲ್ಲಿ ಪ್ಲಸ್ ಎಕ್ಸ್ ಸ್ಕ್ವೇರ್. ಇವು ಎರಡು ಸಜಾತಿ ಅದಾವ್ರಿ. ಐದು ಎಕ್ಸ್ ಒಂದ್ ಮೈನಸ್ ಒಂದು ಎಕ್ಸ್. ನೋಡ್ರಿ, ಅಪೋಸಿಟ್ ಚಿಹ್ನೆ ಅಪೋಸಿಟ್ ಅದಾವ. ಇಲ್ಲಿ ಕೂಡಿಸಿದೆ, ಆದ್ರೆ ಇಲ್ಲಿ ಕಳೀತನು. ಯಾಕಪ್ಪ ಅಂದ್ರೆ ಇಲ್ಲಿ ಅಪೋಸಿಟ್ ಚಿಹ್ನೆ, ಐದ್ರ ಚಿಹ್ನೆ ದೊಡ್ಡದಿರೋದ್ರಿಂದ ಉತ್ತರ ಅದೇ ಚಿಹ್ನೆದೇ ಬರ್ತೈತಿ. ಐದರಾಗ ಒಂದ್ ಎಕ್ಸ್ ಕಳೆದ್ರ ನಾಲ್ಕು ಎಕ್ಸ್ ಉಳಿತು, ಇಲ್ಲಿ ಮೈನಸ್ ಐದು. ಇನ್ನು ಎಡಬದಿ ಬಲಬದಿ ಎರಡು ಕಡೆ ಅದಾವು. ನಾ ಏನ್ ಮಾಡ್ದಪ್ಪ, ಇವೆಲ್ಲಾ ಪದಗಳನ್ನ ಎಡಕ್ ತಂದ್ಬಿಡ್ತನು. ಎರಡು ಎಕ್ಸ್ ಸ್ಕ್ವೇರ, ಈ ಪ್ಲಸ್ ಎಕ್ಸ್ ಸ್ಕ್ವೇರ್ ಕಡೆ ಬಂದಾಗ ಮೈನಸ್ ಎಕ್ಸ್ ಸ್ಕ್ವೇರ್. ಎಕ್ಸ್ ಸ್ಕ್ವೇರ್ದು ಒಂದು ಗುಂಪು, ಎಕ್ಸ್ ಒಂದು ಗುಂಪು. ಇನ್ನು ಇಲ್ಲಿ ಮೈನಸ್ ಏಳು ಎಕ್ಸ್ ಎಡಬದಿ ಆಲ್ರೆಡಿ ಐತಿ, ಅದನ್ನ ಬರೀರಿ. ಇನ್ನು ಇಲ್ಲಿ ಬಲಬದಿ ಒಳಗೆ ಪ್ಲಸ್ ನಾಲ್ಕು ಎಕ್ಸ್, ಅದನ್ನ ಎಡಕ್ ತಂದಾಗ ಏನಾಗ್ತೈತಿಪ್ಪ ಅಂದ್ರ ಮೈನಸ್ ನಾಲ್ಕು ಎಕ್ಸ್. ಈ ಪ್ಲಸ್ ಮೂರು ಆಲ್ರೆಡಿ ಐತಿ, ಅಲ್ಲಿ ಬರೀರಿ. ಈ ಮೈನಸ್ ಐದನ್ ಕೂಡ ನಾ ಎಡಕ್ ತರ್ತನು. ಅವಾಗ ಏನಾಗ್ತೈತಪ್ಪ ಅಂದ್ರ ಪ್ಲಸ್ ಐದು ಆಯ್ತು. ಈ ಎಲ್ಲಾ ಚಿಹ್ನೆಗಳು ತಂದಾಗ ಎಲ್ಲಾ ಪದಗಳನ್ನ ಇಲ್ಲಿ ಏನು ಉಳಿಲಿಲ್ಲ ಅಂದ್ರ ಸೊನ್ನೆ. ಇನ್ನ ಇವೆರಡು ಕೂಡಿಸಿ ಒಂದೊಂದು ಗುಂಪು ಮಾಡ್ಬಿಡ್ರಪ್ಪ. ಈ ಮೈನಸ್ ಎರಡು ಎಕ್ಸ್ ಪ್ಲಸ್ ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಒಂದು ಎಕ್ಸ್ ಸ್ಕ್ವೇರ್ ಕಳೀತನು, ಒಂದು ಎಕ್ಸ್ ಸ್ಕ್ವೇರ್ ಉಳಿತು. ಇನ್ನು ನೀವು ಎರಡು ಮೈನಸ್ ಅದ ನೋಡ್ರಿ, ಮೈನಸ್ ಎರಡು ಒಂದೇ ಚಿಹ್ನೆ ಇದ್ರೆ ಕೂಡಿಸ್ಬೇಕಂತ ಹೇಳಿನಿ. ಮೈನಸ್ ಹನ್ನೊಂದು ಎಕ್ಸ್ ಕೂಡಿಸಿ ಅದೇ ಚಿಹ್ನೆಯನ್ನೇ ಬರಿಬೇಕು. ಇನ್ನ ಪ್ಲಸ್ ಮೂರು ಪ್ಲಸ್ ಐದು ಎಷ್ಟಾಯ್ತಪ್ಪ ಅಂದ್ರ ಪ್ಲಸ್ ಎಂಟಾಯ್ತು, ಈಕ್ವಲ್ ಟು ಜೀರೋ. ಇನ್ನ ಇದ ಸಮೀಕರಣಕ್ಕೆ ಹೋಲಿಸಿರಪ್ಪ ಇದನ್ನ. There four ಸಾಮಾನ್ಯ ರೂಪ, ವರ್ಗ ಸಮೀಕರಣ ಸಾಮಾನ್ಯ ರೂಪಕ್ಕೆ ಹೋಲಿಸ್ಬೇಕು. ಸಾಮಾನ್ಯ ರೂಪ ಏನಪ್ಪ ಅಂದ್ರ a x square plus b x plus c is equal to zero. ಇದು ವರ್ಗ ಸಮೀಕರಣ ಸಾಮಾನ್ಯ ರೂಪದಲ್ಲಿ ಐತಿ, ಈ ಬಂದೈತಿ. ಹಾಗಾಗಿ ನಾವೇನ್ ಹೇಳ್ತೀವಪ್ಪ ಅಂದ್ರ ಕೊಟ್ಟಂತ ಈ ದತ್ತ ಸಮೀಕರಣ ಏನದ್ಲ, ಇದು ವರ್ಗ ಸಮೀಕರಣ ಆಗಿದೆ ಅಂತ ಬರಿತೀವಿ. There four ಇದು ದತ್ತ ಸಮೀಕರಣವು ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ವಿದ್ಯಾರ್ಥಿಗಳೇ, ಇವಾಗ ನಾವು ಬಿಡಿಸೋಣ ಆರನೇ ಪ್ರಶ್ನೆ. ಆರನೇ ಪ್ರಶ್ನೆ ನೋಡ್ರಪ್ಪ, ಇಲ್ಲಿ ಏನದಂದ್ರ ಹಿಂದಿನ ಹೋಲಿಸಿದ್ರೆ ಒಂದು ಸ್ವಲ್ಪ ಚೇಂಜ್. ಇಲ್ಲಿ ಇದನ್ನ ಬ್ರಕೆಟ್ ಹೋಲ್ ಸ್ಕ್ವೇರ್ ಕೊಟ್ಟಾನ. ಹಾಗಾಗಿ ನಾವ್ ಏನ್ ಮಾಡ್ಬೇಕು, ಮೊದಲಿಗೆ ಅದನ್ನ ನಿಬಂಧಿತ ನಿತ್ಯ ಸಮೀಕರಣ ಉಪಯೋಗಿಸ್ಕೊಂಡ ಅದನ್ನ ವಿಸ್ತರಿಸ್ಬೇಕು, ಬ್ರಕೆಟ್ ಅನ್ನ ಓಪನ್ ಮಾಡ್ಬೇಕು. ಅದ್ ಯಾವ ಬ್ರಕೆಟ್ ರೂಪನ್ಯಾಗ ಐತಿ ನೋಡ್ರಪ್ಪ ಅಂದ್ರ ಅದು ನಮ್ದು ಇಲ್ಲಿ ಅದ್ ನೋಡ್ರಿ, A minus B bracket square ರೂಪ್ನ್ಯಾಗ ಐತಿ. ಎ ಅಂದ್ರೆ ಎಕ್ಸ್ ಐತಿ, ಬಿ ಅಂದ್ರೆ ಎರಡು ಐತಿ. ಹಾಗಾಗಿ ಇದ್ರ ವಿಸ್ತಾರ ರೂಪ ನಿಮ್ಗೆ ಆಲ್ರೆಡಿ ಗೊತ್ತೈತಿ. ಏನ್ ಬರ್ತೈತಪ್ಪ ಅಂದ್ರೆ ಅದ ಎ ಸ್ಕ್ವೇರ್ ಇದು ಮೈನಸ್ ಎರಡು a b plus b square. ಅಂದ್ರ ಇದನ್ನೊಮ್ಮೆ ಸ್ಕ್ವೇರ್ ಮಾಡಿ ಬರ್ಬೇಕು, ಇದನ್ನೊಮ್ಮೆ ಸ್ಕ್ವೇರ್ ಮಾಡ್ಬೇಕು. ನಡು ಏನ್ ಬರ್ತೀವಿ ನಾವು, ಇವೆರಡು ಗುಣಿಸಿ ಅದ್ರ ಎರಡು ಪಟ್ಟು ಬರ್ಬೇಕು ನೋಡ್ರಿ. ಎ ಗುಂಡ್ಲೆ ಬಿ ಇಂಟು ಟು ಅಂದ್ರೆ ಎರಡು ಪಟ್ಟು ಡಬಲ್. ಅದು ಸಿಂಪಲ್ ಆಗಿ ತಿಳ್ಕೊಬೇಕು ಅದನ್ನ. ಮೊದಲಿಗೆ ಒಂದನೇ ಸಂಖ್ಯೆ ವರ್ಗ ಎಕ್ಸ್ ಸ್ಕ್ವೇರ್, ಆಮೇಲೆ ಎರಡನೇ ಸಂಖ್ಯೆ ವರ್ಗ ನಾಲ್ಕು ಐತಿ. ಆಮೇಲೆ ಈ ನಡುವಿನ ಪದ ಏನಪ್ಪಾ ಅಂದ್ರೆ ನಾನು ಕೊನೆಗೆ ಬರ್ತೀನಿ ನೋಡ್ರಿ. ಒಂದನೇ ಸಂಖ್ಯೆ ವರ್ಗ ಈಗ ಎ ಸ್ಕ್ವೇರ್ ಬಿ ಸ್ಕ್ವೇರ್ ಬರ್ದೆ ನಾನು ಇವಾಗ. ಎ ಸ್ಕ್ವೇರ್ನು ಬರ್ದು ಬಿ ಸ್ಕ್ವೇರ್, ಎಕ್ಸ್ ಸ್ಕ್ವೇರ್ ಅಂದ್ರೆ ಎ ಸ್ಕ್ವೇರ್ ಅಂದ್ರೆ ಎಕ್ಸ್ ಸ್ಕ್ವೇರ್, ಬಿ ಸ್ಕ್ವೇರ್ ಅಂದ್ರೆ ಇಲ್ಲಿ ಎರಡು ಸ್ಕ್ವೇರ್ ನಾಲ್ಕು ಬಂತು. ಇನ್ನು ಮೈನಸ್ ಇದ್ರೆ ಮೈನಸ್ ಬರೀರಿ, ಇವೆರಡು ಗುಣಿಸ್ಕಿಂದ ಅದ್ರ ಎರಡು ಪಟ್ಟು ಬರೀರಿ. ಎರಡು ಗುಂಡ್ಲೆ ಎಕ್ಸ್ ಅಂದ್ರೆ ಎರಡು ಎಕ್ಸ್, ಎರಡು ಎಕ್ಸ್ ಡಬಲ್ ಅಂದ್ರ ಅದು ನಾಲ್ಕು ಎಕ್ಸ್. ಇಷ್ಟು ಮಾಡಿದ್ರೆ ನಿಮ್ಗೆ ಇದ ಮಧ್ಯದ ಪದ ಬರ್ತೈತಪ್ಪ, ಸಿಂಪಲ್ ಆಗಿದೆ. ಇನ್ನ ನೀವೇನ್ ಮಾಡ್ತೀರಪ್ಪ ಅಂದ್ರ ಇನ್ನೊಂದ್ ಸ್ವಲ್ಪ ಸಿಂಪಲ್ ಮಾಡೋಣ. ಎರಡು ಬದಿಯಲ್ಲಿ ಇರ್ತಕ್ಕಂಥ ಸಾಮಾನ್ಯ ಪದಗಳನ್ನ ಕ್ಯಾನ್ಸಲ್ ಮಾಡೋಣ. ಪ್ಲಸ್ ಒಂದ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಒಂದ್ ಎಕ್ಸ್ ಸ್ಕ್ವೇರ್ ಹೋಗ್ಬಿಡ್ತು. ಇನ್ನು ಉಳಿದಂತ ಪದಗಳನ್ನ ಒಂದ್ ಕಡೆ ತಗೊಂಡ್ಬಿಡ್ರಿ. ಇಲ್ಲಿ ಮೂರು ಎಕ್ಸ್ ಉಳ್ದೈತಿ, ಇದು ಮೈನಸ್ ನಾಲ್ಕು ಎಕ್ಸ್ ಕಡೆ ಬಂದಾಗ ಪ್ಲಸ್ ನಾಲ್ಕು ಎಕ್ಸ್. ಇನ್ನ ಇಲ್ಲಿ ಪ್ಲಸ್ ಒಂದ್ ಐತಿ ಬರೀರಿ. ಇಲ್ಲಿ ಪ್ಲಸ್ ನಾಲ್ಕನ್ನ ಎಡಕ್ಕೆ ತೊಗೊಂಬರ್ತನೋ ಅದು ಮೈನಸ್ ನಾಲ್ಕು ಆಯ್ತು. ಎರಡು ಪದ ಉಳಿದಿದ್ದು ಎರಡು ಪದ ಬಲಕ್ಕೆ ತಂದಾಗ ಇಲ್ಲಿ ಬಲ ಬದಿಯೊಳಗೆ ಏನು ಉಳಿಲಿಲ್ಲ ಅಂದ್ರೆ 0 ಅಂತ ಬರಿತೀವಿ ನಾವು. ಇನ್ನು ಮೂರು ಎಕ್ಸ್ ಪ್ಲಸ್ ನಾಲ್ಕು ಎಕ್ಸ್ ಅಂದ್ರೆ ಎಷ್ಟಾಯ್ತಪ್ಪ ಅಂದ್ರೆ ಅದು ಏಳು ಎಕ್ಸ್ ಆಯ್ತು. ಇವೆರಡು ಅಪೋಸಿಟ್ ಚಿಹ್ನೆ ಅದಾವ. ನಾಲ್ಕರ ಚಿಹ್ನೆ ದೊಡ್ಡ ನಾಲ್ಕು ದೊಡ್ಡದಿ ನಾಲ್ಕರ ಚಿಹ್ನೆ ಬರಿಬೇಕು ಕಳೆದಾಗ. ನಾಲ್ಕರಾಗ ಒಂದ್ ಕಳೆದ್ರೆ ಉಳಿತು ಎಷ್ಟಪ್ಪ ಅಂದ್ರ ಮೂರು ಉಳಿತು, ಈಕ್ವಲ್ ಟು 0. There four ಇನ್ನು ವರ್ಗ ಸಮೀಕರಣದ ಆದರ್ಶ ಸಾಮಾನ್ಯ ರೂಪಕ್ಕೆ ಹೋಲಿಸ್ರಿಪ್ಪ. ವರ್ಗ ಸಮೀಕರಣ ಸಾಮಾನ್ಯ ರೂಪ a x square plus b x plus c equal to 0. ಹಾಗಾದ್ರೆ ನಮ್ಗೆ ಇದು ಬಂದಂತ ಸಂಕ್ಷಿಪ್ತ ರೂಪ ಈ ರೂಪ ಇದಾಗಿ ಇಲ್ಲ. ಹಾಗಾಗಿ ನಾವ್ ಏನ್ ಬರಿತೀವಿ ಉತ್ತರ, ದತ್ತ ಸಮೀಕರಣ, ಇದು ಕೊಟ್ಟಂತ ದತ್ತ ಸಮೀಕರಣ ಏನೇನಪ್ಪ ಅಂದ್ರ ವರ್ಗ ಸಮೀಕರಣ ಆಗಿಲ್ಲ ಅಂತ ಬರೆದು ಬಿಡ್ತೀವಿ. ಈಗ ಈ ರೂಪನಾಗಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕಪ್ಪ ಅಂದ್ರ ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿಲ್ಲ. ದತ್ತ ಸಮೀಕರಣ ಅಂದ್ರ ಈ ಕೊಟ್ಟಂತ ಪ್ರಶ್ನೆಪ.
ಓಕೆ ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಈ ಮುಖ್ಯ ಪ್ರಶ್ನೆ ಎರಡರಲ್ಲಿ ಒಂದರಲ್ಲಿನ ಏಳನೇ ಪ್ರಶ್ನೆ. ಏಳನೇ ಪ್ರಶ್ನೆ ಹಿಂದಿನ ಪ್ರಶ್ನೆಗೆ ಹೋಲಿಸಿದ್ರೆ ಒಂದು ಸ್ವಲ್ಪ ಬಹಳಷ್ಟು ಚೇಂಜ್ ಆಗಿತ್ತಪ್ಪ. ಇಲ್ಲಿ ಹಿಂದೆ ಬರ್ಲಾರ್ದಂತ ಒಂದು ಇಲ್ಲಿ ಬ್ರಕೆಟ್ ಬಂದೈತಿ ಈಗ ಎಕ್ಸ್ ಪ್ಲಸ್ 2 ಬ್ರಕೆಟ್ ಕ್ಯೂಬ್. ಹಾಗಾದ್ರೆ ನಾವು ಇದನ್ನು ಓಪನ್ ಮಾಡ್ಬೇಕಂದ್ರೆ ನಮಗೆ ಒಂದು ನಿಬಂಧಿತ ನಿತ್ಯ ಸಮೀಕರಣದಲ್ಲಿ ಒಂದು ಸಮೀಕರಣ ಗೊತ್ತಿರಬೇಕು. ಅದು ಯಾವ್ದಪ್ಪ ಅಂದ್ರ a plus b bracket cube. ಇದರ ವಿಸ್ತಾರ ರೂಪ ಏನ್ ಬರ್ತೈತಪ್ಪ ಅಂದ್ರ ಎ ಕ್ಯೂಬ್ ಆಮೇಲೆ ಪ್ಲಸ್ ಬಿ ಕ್ಯೂಬ್, ಮೊದಲು ಎರಡು ಕ್ಯೂಬ್ ಮಾಡ್ಕೋಬೇಕು. ಆಮೇಲೆ 3ab ಆಮೇಲೆ ಬ್ರಕೆಟ್ನ್ಯಾಗ ಎ ಪ್ಲಸ್ ಬಿ, ಇದ್ರದ ವಿಸ್ತಾರ ರೂಪ ಇದು. ಅವಾಗ ಇಲ್ಲ ನಾವು ಇದನ್ನ ಮುಂದೆ ಒಂದ್ ಸ್ವಲ್ಪ ಚೇಂಜ್ ಆಗಿನೂ ಬರಿಬಹುದು. ಇನ್ನ ಇದನ್ನ ಮುಂದೆ ಬಲಬದಿಗಳು ಏನಪ್ಪಾ ಅಂದ್ರ ಬ್ರಕೆಟ್ ಓಪನ್ ಮಾಡ್ತೀರಿ ನೀವು. ಇವಾಗ ಇದ್ರಾಗ ಏನು ಸೂತ್ರ ಇಲ್ಲ. ಈಗ ನೋಡ್ರಿ ಈ ರೂಪ್ನಾಗ ಇಲ್ಲಿ ಎಕ್ಸ್ ಎ ಜಾಗದಾಗ ಏನದ ಎಕ್ಸ್ ಅದ, ಬಿ ಜಾಗದಾಗ ಏನಪ್ಪಾ ಅಂದ್ರ 2 ಐತಿ. ಹಾಗಾಗಿ ಕ್ಯೂಬ್ ಬರ್ಕೊಳ್ಳುವಾಗ x cube plus b cube ಅಂದ್ರ ಇದು ಎರಡನೇ ಪದ, ಅದ್ರ ಕ್ಯೂಬ್, 2 ಕ್ಯೂಬ್ ಅಂದಾಗ 8 ಆಗ್ಬಿಡ್ತು. ಮುಂದ 3ab, 3ಕ್ 3 ಬರಿಬೇಕು. ಎ ಅಂದ್ರೆ ಎಷ್ಟಪ್ಪ ಅಂದ್ರ ಎಕ್ಸ್, ಬಿ ಅಂದ್ರೆ ಎಷ್ಟಪ್ಪ ಅಂದ್ರೆ ಇಲ್ಲಿ 2, ಬ್ರಕೆಟ್ನ್ಯಾಗ ಎ ಪ್ಲಸ್ ಬಿ ಅಂದ್ರ ಎಕ್ಸ್ ಪ್ಲಸ್ 2 ಈಕ್ವಲ್ ಟು ಇಲ್ಲಿ ಬಲಬದಿ ಒಳಗೆ ಏನದಪ್ಪ ಅಂದ್ರ 2x into x square 2x cube. ಇದು ಮೈನಸ್ ಐದು ಪ್ಲಸ್ ಮೈನಸ್ 2 ಎಕ್ಸ್ ಗುಂಡೆ ಒಂದರ 2 ಎಕ್ಸ್ ಬಂದ್ಬಿಡ್ತು. ಇನ್ನ ಈ ಎಕ್ಸ್ ಕ್ಯೂಬ್ ಹಂಗೆ ಬರೀರಿ, ಪ್ಲಸ್ 8 3 2 6 ಎಕ್ಸ್ ಮತ್ತು ಇಲ್ಲಿ ಎಕ್ಸ್ ಪ್ಲಸ್ 2, ಇಲ್ಲಿ 2 ಎಕ್ಸ್ ಕ್ಯೂಬ ಮೈನಸ್ 2 ಎಕ್ಸ್. ಇನ್ನು ಈ ಎಕ್ಸ್ ಕ್ಯೂಬ್ ಇಲ್ಲೇ ಇರ್ಲಿಪ್ಪ, ಈ ಪ್ಲಸ್ 2 ಎಕ್ಸ್ ಕ್ಯೂಬ್ ಅನ್ನ ಈ ಕಡೆ ತೊಗೊಂಡ್ ಬಂದ್ಬಿಡ್ರಿ, ಮೈನಸ್ 2 ಎಕ್ಸ್ ಕ್ಯೂಬ್ ಆಗ್ಬಿಡ್ತು. ಮತ್ತೆ ಮೈನಸ್ 2 ಎಕ್ಸ್ ಈ ಕಡೆ ಬಂದಾಗ ಪ್ಲಸ್ 2 ಎಕ್ಸ್ ಆಗ್ಬಿಡ್ತು. ಇಲ್ಲಿ ಪ್ಲಸ್ 8 ಹಂಗೆ ಇರ್ಲಿದ, ಇಲ್ಲಿ ಪದ ಇದನ್ನ ಸೇಮ್ ಬರ್ದನು, ಇದನ್ನು ಸೇಮ್ ಬರದೆ. ಇನ್ನಿದು 6 ಎಕ್ಸ್ ಗುಂಡ್ಲೆ ಬ್ರಕೆಟ್ ಅಲ್ಲ, ಬ್ರಕೆಟ್ ಓಪನ್ ಮಾಡ್ರಿ, 6 ಎಕ್ಸ್ ಗುಂಡ್ಲೆ ಎಕ್ಸ್ ಅಂದ್ರ 6 ಎಕ್ಸ್ ಸ್ಕ್ವೇರ ಪ್ಲಸ್ 6 ಎರಡ್ಲೆ 12 ಎಕ್ಸ್. ಇಲ್ಲಿ ಎರಡು ಪದಗಳನ್ನ ಆಲ್ರೆಡಿ ಬಲಕ್ ತಂದನು, ಇಲ್ಲಿ ಏನು ಉಳಿಲಿಲ್ಲ, ಹಾಗಾಗಿ 0 ಉಳಿತು. ಇನ್ನ ಇವೆರಡು ಹತ್ರ ಒಂದ್ ಗುಂಪ, ಮತ್ತೆ ಎಕ್ಸ್ಗಳು ಎರಡು ಇವೆರಡು ಸೇರಿ ಒಂದು ಗುಂಪ, ಎಕ್ಸ್ ಸ್ಕ್ವೇರ್ ಒಂದೇ ಬರ್ಕೋಬೇಕೆಲ್ಲ, ಒಂದೊಂದು ಒಂದೇ ಪದ ಮಾಡ್ಬೇಕು. ಮೈನಸ್ 2 ಎಕ್ಸ್ ಕ್ಯೂಬ್ ಅಲ್ಲಿ ಪ್ಲಸ್ 1 ಎಕ್ಸ್ ಕ್ಯೂಬ್ ಕಳೆದ್ರ ಮೈನಸ್ 1 ಎಕ್ಸ್ ಕ್ಯೂಬ್ ಉಳಿತು.
ಇನ್ನು ಆ ಎಕ್ಸ್ ಸ್ಕ್ವೇರ್ ಒಂದೇ ಐತಿ ಬರೀರಿ, ಪ್ಲಸ್ 6 ಎಕ್ಸ್ ಸ್ಕ್ವೇರ್. ಇನ್ನು ಎಕ್ಸ್ ಎರಡದಪ್ಪ, ಇಲ್ಲೊಂದೈತಿ ಇಲ್ಲೊಂದೈತಿ, 12 ಎಕ್ಸ್ 2 ಎಕ್ಸ್ ಎರಡು ಪ್ಲಸ್ ಅದಾವು, ಕೂಡಿಸ್ತೀನಿ ನಾನು, ಪ್ಲಸ್ 14 ಎಕ್ಸ್ ಆಯ್ತು. ಇನ್ನು ನೆಕ್ಸ್ಟ್ ಸಂಖ್ಯೆ ಒಂದೇ ಅದಪ್ಪ, ಅದನ್ನ ಬರೀರಿ, ಪ್ಲಸ್ 8 = 0. ಇದನ್ನ ವರ್ಗ ಸಮೀಕರಣದ ಸಾಮಾನ್ಯ ರೂಪಕ್ಕೆ ಹೋಲಿಸ್ಬೇಕು. ವರ್ಗ ಸಮೀಕರಣದ ಸಾಮಾನ್ಯ ರೂಪ ax² + bx + c = 0. ಈ ರೂಪನಾಗ ಇಲ್ಲ ಅದು ನೋಡ್ರಿ, ಗರಿಷ್ಠ ಘಾತಾಂಕ ಇಲ್ಲಿ 3 ಅದ, ಇದರಿಂದ ಆಗಿದೆ ಏನಪ್ಪ ಅಂದ್ರ ವರ್ಗ ಸಮೀಕರಣ ಅಲ್ಲ ಅಂತ ಹೇಳಿದ್ವಿ ನಾವು. ಹಾಗಾಗಿ ನಾವು ಏನ್ ಬರಿಬೇಕು ಇವಾಗ? ದತ್ತ ಸಮೀಕರಣವು ವರ್ಗ ಸಮೀಕರಣ ಆಗಿಲ್ಲ ಅಂತ ಬರೀಬೇಕು. ಇವಾಗ ನೋಡ್ರಿ ಏನ್ ಬರ್ಬೇಕು ಇಲ್ಲಿ? ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿಲ್ಲ. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಎಂಟನೇ ಪ್ರಶ್ನೆ. ಎಕ್ಸ್ ಕ್ಯೂಬ್ ಮೈನಸ್ 4 x square minus x plus 1 = x minus 2 bracket cube. ಇಲ್ಲಿ ವಿದ್ಯಾರ್ಥಿಗಳಿಗೆ ಸದ್ಯ ನೀವು ನೋಡಿದ್ರಪ್ಪ ಅಂದ್ರ ಘಾತಾಂಕ 3 ಐತಿ ಅಂತ ವರ್ಗ ಸಮೀಕರಣ ಆಗುದಿಲ್ಲ ಅಂತ ಹೇಳ್ಬಿಡ್ತೀರಿ. ಆದ್ರ ಸಂಕ್ಷೇಪಿಸಿ ನೋಡ್ರಿ ಅದ್ ಏನಾಗ್ತೈತಿ ಅಂತ ಚೆಕ್ ಮಾಡೋಣ. ಇವಾಗ ನಿರ್ಧರಿಸಕ್ ಬರಂಗಿಲ್ಲ. ಹಾಗಾದ್ರೆ ಇಲ್ಲಿ ನಾವು ಇದಕ್ಕಿದಂಗ ಬರ್ತೀವಪ್ಪ ಎಡಬದಿಯನ್ನ ಎಕ್ಸ್ ಕ್ಯೂಬ ಮೈನಸ್ 4 x square minus x plus 1. ಇನ್ನು ಬಲಬದಿಯಲ್ಲಿ ಒಂದು ಬ್ರೆಕೆಟ್ ಅದಪ್ಪ, ಅದು ಬ್ರೆಕೆಟ್ ಕ್ಯೂಬ್ ಅದ. ಅಲ್ಲಿ ನೋಡ್ರಿ, ನಾ ಆಲ್ರೆಡಿ ಸೂತ್ರ ಬರ್ದು ನೋಡಿ, ನೀವು ನಾವು 9ನೇ ತರಗತಿಯಲ್ಲಿ ಕಲ್ತಂದ a minus b bracket cube ಸೂತ್ರ ಏನಪ್ಪ ಅಂದ್ರೆ a cube minus b cube minus 3 a square b plus 3 a b square ಅಂತ ಬರ್ತದಪ್ಪ. ಹಾಗಾದ್ರ ನಾವು ಮೊದಲನೇದಾಗಿ ಎಕ್ಸ್ ನ ಕ್ಯೂಬ್ ಬರಿಬೇಕು, ಬರದೆ. ಆಮೇಲೆ ಮೈನಸ್ 2 ಕ್ಯೂಬ್ ಬರಿಬೇಕು, ಬರದೆ. ಎಂಟಾಯ್ತಪ್ಪ 2 ಕ್ಯೂಬ. ಮುಂದೆ ಏನ್ ಮಾಡ್ಬೇಕಪ್ಪ ಅಂದ್ರ ಮೈನಸ್ 3 ಗುಂಡ್ಲೆ ಎ ನ ಬೆಲೆ ಎಷ್ಟದಪ್ಪ ಅಂದ್ರ ಎ ಎಕ್ಸ್ ಐತಿ, ಗುಂಡ್ಲೆ ಬಿ ನ ಬೆಲೆ ಎಷ್ಟಪ್ಪ ಅಂದ್ರ ಇದು ಮ್ಯಾಲ ಸ್ಕ್ವೇರ್ ಬರೀರಿ, ಬಿ ನ ಬೆಲೆ 2 ಐತಿ, 3 ಎ ಸ್ಕ್ವೇರ್ ಬಿ ಬರದೆ. ಇನ್ ಪ್ಲಸ್ ಮುಂದೆ ಏನ್ ಬರಬೇಕು? 3 ಎ ಬಿ ಸ್ಕ್ವೇರ್. ನಾ ಗೊತ್ತಿದ್ದಾವ ಡೈರೆಕ್ಟ್ ಆಗಿ ಬರೀರಿ, ಎಲ್ಲ ಬರೋ ಅವಶ್ಯಕತೆ ಇಲ್ಲ, ನೇರವಾಗಿ ಬೆಲೆಯನ್ನೇ ಬರೆದು ಬಿಡ್ರಿ. 3 ಎ ನ ಬೆಲೆ ಎಷ್ಟು? ಎಕ್ಸ್, ಬಿ ನ ಬೆಲೆ ಎಷ್ಟು? 2 ಐತಿ, ಅದರ ಸ್ಕ್ವೇರ್ ಮ್ಯಾಲೆ ಇಡ್ರಿ. ಇನ್ನು ಸಂಕ್ಷೇಪಿಸ್ರಪ್ಪ, ಇನ್ನು ಎಡಬದಿ ಸೇಮ್ ಬರೀರಿ, ಎಕ್ಸ್ ಕ್ಯೂಬ ಮೈನಸ್ 4 x square minus x plus 1. ಈ ಎಕ್ಸ್ ಕ್ಯೂಬ್ ಅನ್ನ ಹಾಗೆ ಬರೀರಿ, ಮೈನಸ್ 8 ಪ್ಲಸ್ ಎಕ್ಸ್ ಸ್ಕ್ವೇರ್ ಎಕ್ಸ್ ಅನ್ನ ಸ್ಕ್ವೇರ್ ಮಾಡಿದ್ರೆ ಎಕ್ಸ್ ಸ್ಕ್ವೇರ್ ಬರ್ತದೆ, ಇದು 3 ಎಕ್ಸ್ ಸ್ಕ್ವೇರ್ ಆಗ್ಬಿಡ್ತು. ಈ 3 ಎಕ್ಸ್ ಸ್ಕ್ವೇರ್ ಮತ್ತೆ ಇಲ್ಲಿ ಈ ಗುಣಾಕಾರ ಮಾಡ್ಬೇಕಲ್ಲ, ಏನ ಇವು ಮೂರು ಪದ ಗುಣಾಕಾರ ಮಾಡ್ಬೇಕು, 2 ಮೂರ್ಲೆ 6 ಎಕ್ಸ್, ಇದು ಎಷ್ಟಾಯ್ತಪ್ಪ ಅಂದ್ರ 6 ಎಕ್ಸ್ ಸ್ಕ್ವೇರ್ ಆಯ್ತು. ಇನ್ನು ಇಲ್ಲಿ ಅದೇ ತರ ಮಾಡ್ರಪ್ಪ ಅಂದ್ರ 2 ಸ್ಕ್ವೇರ್ ಅಂದ್ರ 4, 4 3 ಗುಣಾಕಾರ ಮಾಡ್ಬೇಕು, 4 ಮೂರ್ಲೆ 12 ಎಕ್ಸ್ ಆಗ್ಬಿಡ್ತು. ಇನ್ನ ಎಲ್ಲಾ ಪದಗಳನ್ನ ಒಂದು ಸೈಡ್ ತಗೊಂಡ್ಬಿಡುಂಪ. ಇಲ್ಲಿ ನೋಡ್ರಿ, plus x cube plus x cube, ಒಂದು ಆಚೆ ಕಡೆ ಒಂದು ಈಚೆ ಕಡೆ, ಎರಡು ಭಾಗದ ಸಮ ಅಂಶಗಳನ್ನ ತೆಗೆದ್ರೆ ಬೆಲೆ ಒಳಗೆ ಸಮೀಕರಣದಲ್ಲಿ ಏನು ಬದಲಾವಣೆ ಆಗುವುದಿಲ್ಲ. ಇನ್ನ ಈ ಎಲ್ಲ ಪದಗಳನ್ನ ನಾನು ಏನ್ ಮಾಡ್ತೀನಪ್ಪ ಅಂದ್ರೆ ಈ ಮೂರು ಪದಗಳನ್ನ ಬಲಕ್ಕೆ ಹೋಯ್ತೀನಿ ಇವಾಗ. ಯಾಕಂದ್ರೆ ಇಲ್ಲಿ ಆರ್ ಎಕ್ಸ್ ಸ್ಕ್ವೇರ್ ಪ್ಲಸ್ ಐತಿಲ್ಲ, ಅದೇ ದೊಡ್ಡ ಉಳಿತೈತಿ. ಹಾಗಾಗಿ ಸಣ್ಣ ಪದಗಳನ್ನೆಲ್ಲ ದೊಡ್ಡ ಪದ ಕಡೆ ಒಯ್ದು ಬಿಡ್ನು. ಪ್ಲಸ್ ಆರ್ ಎಕ್ಸ್ ಸ್ಕ್ವೇರ್ ಹಂಗೆ ಬರದೆ. ಇಲ್ಲಿ ಮೈನಸ್ ನಾಲ್ಕು ಎಕ್ಸ್ ಸ್ಕ್ವೇರ್ ಬಲಕ್ಕೆ ಬಂದಾಗ ಏನಾಗ್ತೈತಪ್ಪ ಅಂದ್ರ ಪ್ಲಸ್ ನಾಲ್ಕು ಎಕ್ಸ್ ಸ್ಕ್ವೇರ. ಇನ್ನು ಆಲ್ರೆಡಿ ಇಲ್ಲಿ ಪ್ಲಸ್ ಹನ್ನೆರಡು ಎಕ್ಸ್ ಐತಿ, ಹಂಗೆ ಬರೀತ ನಾನು. ಈ ಮೈನಸ್ ಒಂದ್ ಎಕ್ಸ್ ಅನ್ನ ನಾ ಈ ಕಡೆ ಬಲಕ್ಕೆ ತಂದಾಗ ಏನಾಯ್ತಪ್ಪ ಅಂದ್ರೆ ಅದು ಪ್ಲಸ್ ಒಂದು ಎಕ್ಸ್ ಆಗ್ಬಿಡ್ತು. ಇನ್ ಮೈನಸ್ ಎಂಟು ಆಲ್ರೆಡಿ ಎಡಬದಿ ಒಳಗೆ ಐತಿ, ಅದನ್ನ ಬಲಬದಿ ಒಳಗ ಹಂಗೆ ಬಿಡ್ತನು. ಪ್ಲಸ್ ಒಂದನ್ನು ಬಲಕ್ಕೆ ತಂದಾಗ ಮೈನಸ್ ಒಂದ್ ಆಯ್ತು. ಇನ್ನು ಈ ಮೂರು ಪದಗಳನ್ನ ನಾನು ಬಲಕ್ಕೆ ತಂದನು, ಮೂರು ಪದಗಳ ಚಿಹ್ನೆಗಳು ಚೇಂಜ್ ಆಗಿರ್ತಾವು, ಇದನ್ನು ಅಲ್ಲೇ ಇಟ್ಟನು, ಹಾಗಾದ್ರೆ ಅವುಗಳ ಚಿಹ್ನೆ ಸೇಮ್ ಇರ್ತಾವ. ಇವೆಲ್ಲ ಈ ಕಡೆ ಬಂದಾಗ ಏನು ಉಳಿಲಿಲ್ಲ ಅಂದ್ರೆ ಅಲ್ಲಿ 0 ಬರೀಬೇಕು. ಇನ್ನು ಆರು ಎಕ್ಸ್ ಸ್ಕ್ವೇರ್ ನಾಲ್ಕು ಎಕ್ಸ್ ಸ್ಕ್ವೇರ್ ಎಷ್ಟಾಯ್ತು ಅಂದ್ರೆ ಇದು 10 ಎಕ್ಸ್ ಸ್ಕ್ವೇರ್ ಆಯ್ತು. ಇನ್ನು ಪ್ಲಸ್ ಹನ್ನೆರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಆಯ್ತಪ್ಪ ಅಂದ್ರ 13 ಎಕ್ಸ್ ಆಯ್ತು. ಈ ಮೈನಸ್ ಎಂಟರಾಗ ಮೈನಸ್ ಒಂದ್ ಕಳೆದ್ರ ಮೈನಸ್ ಒಂಬತ್ತು ಈಕ್ವಲ್ ಟು 0. ವಿದ್ಯಾರ್ಥಿಗಳೇ, ಇವಾಗ ಇದನ್ನ ವರ್ಗ ಸಮೀಕರಣದ ಸಾಮಾನ್ಯ ರೂಪಕ್ಕೆ ಹೋಲ್ಸೋನು. ಸಾಮಾನ್ಯ ರೂಪ a x square plus b x plus c is equal to 0. ಈ ರೂಪದಲ್ಲಿ ಇದೆ ನೋಡ್ರಿ, ಎಕ್ಸ್ ಸ್ಕ್ವೇರ್ ಐತಿ, ಗರಿಷ್ಠ ಘಾತಾಂಕ ಎರಡು ಇರಬೇಕು ಸಮೀಕರಣದಲ್ಲಿ ಐತಿ. ಇತ್ತಂದ್ರ ನೀವೇನ್ ಹೇಳ್ತೀರಿ ಇವಾಗ? ದತ್ತ ಸಮೀಕರಣ ಇದು ವರ್ಗ ಸಮೀಕರಣ ಆಗಿದೆ ಅಂತ ಬರೀತೀರಿ. ಇಲ್ಲಿ ಕೊನೆಯದಾಗಿ ಆ ಒಂದು ಲೈನ್ ಅನ್ನ ಬರೆದ್ ಬಿಡ್ರಿ. ವಿದ್ಯಾರ್ಥಿಗಳೇ, ದತ್ತ ಸಮೀಕರಣವು ವರ್ಗ ಸಮೀಕರಣವಾಗಿದೆ. ಇಷ್ಟ ಆದ್ರ ಇದು ಮೊದಲನೇ ಪ್ರಶ್ನೆ ಮುಗಿತಪ್ಪ. ಮುಖ್ಯ ಪ್ರಶ್ನೆ ನಿಮಗೆ ಇಷ್ಟೆಲ್ಲ ಡೀಟೇಲ್ ಆಗಿ ನೀವು 2 ಮಾರ್ಕ್ಸ್ಗಂತೂ ಕೇಳಂಗಿಲ್ಲಪ್ಪ. ಈ ಕೇಳ್ತಕ್ಕಂಥದ್ದು ಇದು ಕೇವಲ 1 ಅಂಕ ಕೇಳ್ತಕ್ಕಂಥ ಪ್ರಶ್ನೆ. 1 ಅಂಕ ಕೇಳಿದಾಗ ನೀವು ಎಷ್ಟೆಲ್ಲ ಡೀಟೇಲ್ ಆಗಿ ಎಲ್ಲಿ ಬಿಡಿಸೋ ಅವಶ್ಯಕತೆ ಇರಂಗಿಲ್ಲ. ಇದನ್ನ ರಫ್ ಆಗಿ ಎಷ್ಟು ಸಾಧ್ಯ ಆದಷ್ಟು ಶಾರ್ಟ್ಕಟ್ ಆಗಿ ಬಿಡಿಸಿ ನೀವು ಈ ಸಾಮಾನ್ಯ ರೂಪಕ್ಕೆ ತಂದ ಅದನ್ನು ಚೆಕ್ ಮಾಡಿ ಹೇಳ್ಬೇಕು ವರ್ಗ ಸಮೀಕರಣ ಐತೋ ಇಲ್ಲೋ ಅಂತ. ವಿದ್ಯಾರ್ಥಿಗಳೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇದರ ಮುಂದಿನ ಭಾಗವನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡೋಣ. ಧನ್ಯವಾದಗಳು ವಿದ್ಯಾರ್ಥಿಗಳೇ. ಜೈ ಹಿಂದ್.